ಹೇಳ್ಬೋದು ನೀವು ಇಷ್ಟು ದಿವಸ ಆಯ್ತು ಅಲ್ಲಿ ಕೊಲೆಗಳು ಬೀಳ್ತಾ ಇವೆ ಅಂತ ಹೇಳಿರಿ ಹಾಗಾದ್ರೆ ಇಷ್ಟು ದಿವ್ಸ ಯಾಕೆ ಸುಮ್ಕುತ್ತೀರಿ ನಾವು ಸುಮ್ಕುತ್ತಿಲ್ಲ ಇಷ್ಟು ದಿವಸ ಸುಮ್ಕುತ್ತಿಲ್ಲ ಈ ಹಂತಕ್ಕೆ ಬರುವಲ್ಲಿ ಈ ಹಂತಕ್ಕೆ ತರುವಲ್ಲಿ ಅವತ್ತಿನಿಂದ ಇವತ್ತಿನ ತನಕ ಇಲ್ಲಿರ್ತಕ್ಕಂತ ಎಲ್ಲ ಸಂಗಾತಿಗಳು ಹೋರಾಟದ ಕಿಚ್ಚನ್ನ ನಿಗಿ ನಿಗಿ ಕೆಂಡದಂತೆ ಜೀವಂತ ಇಟ್ಕೊಂಡು ಬಂದ ನಂದ್ಳು ಆಮೇಲೆ ನಂದ್ ಯಾರ ದಿನವ ನನಗ್ ಗೊತ್ತಿಲ್ಲ ನೋಡು ಮತ್ತ ನಂದೇ ಅಂದಿ ಅಂದಳು ಅಂತ ಹಾಂಗ ಇವ್ರು ಗ್ಯಾಗ ಆಡ ಹತ್ತು ಲಕ್ಷ ಕೊಟ್ಟು ಐವತ್ ಲಕ್ಷ ಕೊಟ್ಟು ಇಪ್ಪತ್ತು ಲಕ್ಷ ಕೊಟ್ಟು ಗ್ಯಾಗ ತಂದು ಸಂಘವ್ ನಂಗ ಮಂಗ್ಯಗಳು ಹಾಕು ಕುಂತರಳಿ ಆ ಮಂಗ್ಯಗಳಿಗೆ ಏನ್ ಮಾಡ್ಬೇಕಲ್ಲ ಧರ್ಮಸ್ಥಳದ ಮಂಜುನಾಥನ ಮೇಲೆ ಭಕ್ತಿಯನ್ನು ಕಡಿಮೆ ಆಗಿಲ್ಲ ಜನರಿಗೆ ಮಂಜುನಾಥ ನಮಗೆಲ್ಲ ಹಗಲ ರಾತ್ರಿ ಬಂದು ಈ ಕಳ್ಳರ ದುಟ್ಟರ ನೀಚರ ರಕ್ತ ಸಿಕ್ತ ಕೈಗಳಿಂದ ನಮ್ಮನ್ನು ಬಿಡಿಸ್ಕೊಳ್ರಿ ಭಕ್ತರೇ ಎಷ್ಟು ದಿವಸ ನಿಮ್ಮ ರಕ್ಷಣೆ ನಾ ಮಾಡಿದ್ದೀನಿ ಭಕ್ತರೇ ಒಂದು ಸಲ ನನ್ನ ರಕ್ಷಣೆ ನೀವು ಮಾಡಿರಿ ನನ್ನ ಭಕ್ತ ಕೋಟಿಗಳ ಇದು ಕಾರಣ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಗ್ನಿಗೆ ತಂಪುಂಟೆ ವಿಷಕ್ಕೆ ರುಚಿಯುಂಟೆ ಕಂಗಳಿಗೆ ಮರೆಯುಂಟೆ ಗುಹೇಶ್ವರ ಮೂಲೋಕವರಿಯೇ ನಿಮ್ಮ ಶರಣರು ನಿಶ್ಚಟರಯ್ಯ ಕರುಣಿಲ್ಲದ ಕಲಿಗಳಯ್ಯ ಸ್ನೇಹಿತರೆ ಭಾಳ ಹೆಚ್ಚು ಮಾತಾಡಲಿಕ್ಕಿಲ್ಲ ಈಗಾಗಲೇ ಎಲ್ಲ ಮಾತು ಕೇಳಿರಿ ಎಲ್ಲವೂ ತಿಳ್ಕೊಂಡಿರಿ ಪ್ರಶ್ನೆ ಇರೋದು ವಾಟ್ ನೆಕ್ಸ್ಟ್ ಮುಂದೇನು ಮುಂದೇನು ಮಾಡಬೇಕು ಅನ್ನುವಂಥದ್ದು ಈ ಹೋರಾಟವನ್ನು ಅತ್ಯಂತಿಕ ಗುರಿ ಎತ್ತ ಮುಟ್ಟಿಸ್ಬೇಕನ್ನೋದು ಮೊದಲನೇ ಕರ್ತವ್ಯ ಈ ಹೋರಾಟ ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದಲೂ ಕೂಡ ಈಗ ಮಾತಿದರೆ ಅಲ್ಲಿ ಏನೇ ಹೇಳಿದ್ರು ಕೂಡ ಧರ್ಮಸ್ಥಳದ ಗುಲಾಮರಾಗಿನ್ಸ್ಕೊಂಡವ್ರು ಖಾವಂದರಿಗೆ ಪೂಸಿ ಹೊಡೆಯವರು ಇದರ ಹಿಂದೆ ಕಮ್ಯುನಿಸ್ಟರು ಇದ್ದಾರೆ ಇದರ ಹಿಂದೆ ಕಮ್ಯುನಿಸ್ಟ್ ಇದ್ರೆ ಹಿಂದಲ್ರ ನನ್ನ ಮಕ್ಕಳೇ ಮುಂದಿದ್ದೆವು ಹಿಂದಲ್ಲ ಹಿಂದ ಇರ್ಲಿಕ್ಕ ಗಾಂಧಿ ಹೊಡೆದು ಹೊಡೆದವ್ ನಮ್ಮ ಅಲ್ಲ ಅಂತ ಹೇಳಕ್ ನಾವೇನು ಆರ್ ಎಸ್ ಎಸ್ವರ ಮಾಡಾ ಕಾತನ ನಾವು ಮಾಡಿ ಮತ್ತೊಬ್ರು ಬಾಯಿಗೆ ಬೆಣ್ಣಿ ಒರೆಸ್ಲಿಕ್ಕ ನಾವೇನು ಸಂಘ ಪರಿವಾರಿಗಳ ಉರಿ ಬರಲಿ ಸಿರಿ ಬರಲಿ ಕೂಡಲ ಸಂಗಮ ದೇವನ ಎದುರು ಶರಣೆ ಅನ್ನದೇ ಮಾಡೆನು ಅನ್ನುವಂಥ ತಾತ್ವಿಕ ನೈತಿಕ ಬದ್ಧತೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ಇವತ್ತು ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂತಹ ಈ ವಿಷಯ ಭಾವನಾತ್ಮಕವಾಗಿ ದಿಕ್ಕು ತಪ್ಪಿಸುವಂತ ಅವರ ಹುನ್ನಾರ ಇವತ್ತ ನಡೆಯುವುದಿಲ್ಲ ಅನ್ನೋದನ್ನ ಇಲ್ಲಿ ಕುಳಿತಿರ್ತಕ್ಕಂಥ ನೀವೆಲ್ಲರೂ ಸಾಕ್ಷೀಕರಿಸಿದ್ದೀರಿ ಹೇಳ್ಬೋದು ನೀವು ಇಷ್ಟು ದಿವಸ ಆಯ್ತು ಅಲ್ಲಿ ಕೊಲೆಗಳು ಬೀಳ್ತಾ ಇವೆ ಅಂತ ಹೇಳಿರಿ ಹಾಗಾದ್ರೆ ಇಷ್ಟು ದಿವಸ ಯಾಕೆ ಸುಮ್ಕುತ್ತೀರಿ ನಾವು ಸುಮ್ಕುತ್ತಿಲ್ಲ ಇಷ್ಟು ದಿವಸ ಸುಮ್ಕುತ್ತಿಲ್ಲ ಈ ಹಂತಕ್ಕೆ ಬರುವಲ್ಲಿ ಈ ಹಂತಕ್ಕೆ ತರುವಲ್ಲಿ ಅವತ್ತಿನಿಂದ ಇವತ್ತಿನ ತನಕ ಇಲ್ಲಿರ್ತಕ್ಕಂತ ಎಲ್ಲ ಸಂಗಾತಿಗಳು ಹೋರಾಟದ ಕಿಚ್ಚನ್ನ ನಿಗಿ ನಿಗಿ ಕೆಂಡದಂತೆ ಜೀವಂತಿಟ್ಕೊಂಡು ಬಂದಾರ ಹಾಗಾಗಿ ಇದು ಸ್ಟಬ್ ಆಗಂಗ ಕಂಡಿರ್ಬೋದು ಒಂದು ಊದ ಪಳವಿ ತೊಗೊಂಡು ಫುಕ್ ಅಂತರ ಭಗ್ ಅಂತ ಬೆಂಕಿ ಹಚ್ಚುವಂಗ ಬೆಂಕಿಯನ್ನ ಇವತ್ತ ಜೀವಂತವಾಗಿ ಇಟ್ಕೊಂಡು ಬಂದಿದ್ದಾರೆ ಹಾಲಿಗೆ ಕುದಿ ಬರೋ ತನಕ ಲೇಟ್ ಆತದ ಕುದಿ ಬಂದ ಬಳಕ ಉಕ್ಕಲ್ಕ ಟೈಮ್ ತಗೋಮಂಗಿಲ್ಲ ಹೀಟಿಂಗ್ ಪಾಯಿಂಟ್ ಬಂದದ ಈಗ ಹೀಟಿಂಗ್ ಪಾಯಿಂಟ್ ಬಂದ್ರುಪ್ಲೆ ನೀವು ಯಾರು ಬಂದ್ರು ಕೂಡ ಇವತ್ತು ನಿಂದ್ರಂಗಿಲ್ಲ ಹಾಗಾದ್ರೆ ನೀವ್ ಅದ್ರಾಗ ಶಾಮೀಲಿ ಇಲ್ಲ ಅಂದ್ರೆ ಯಾಕೆ ಆರ್ಡರ್ ತೊಗೊಂಡ್ಬರ್ತೀರಿ ಯಾಕೆ ಮಾತ್ ಮಾತಿಗೆ ನಾ ಅಲ್ಲ ನಾವಲ್ಲ ಹೇಳ್ತೀರಿ ಸಂಗವ ನಿಂಗವ್ವ ಅಂತ ಇದ್ರಂತ ಸಂಗವ ಬಡತಿದ್ಲಂತ ನಿಂಗವ್ ಸ್ವಲ್ಪ ಸೌಕಾರ ಇದ್ಲಂತ ನಿಂಗವ್ ಬಳಿ ಚಲೋ ಸೀರೆ ಹೊಸ ಸೀರೆ ತಂದಿರಲಂತ ಆ ನಿಂಗ್ ಏನ್ ಮಾಡುದು ಸಂಗವ ಆ ಸಂಗವ ಇವತ್ತೊಂದ್ ದಿವ್ಸ ನೀ ಈ ಸೀರೆ ಉಟ್ಕೊಂಡು ನಿನ್ ಮಗನ ಲಗ್ನ ಮಾಡಿ ನನಗೆ ಕೊಡಬಂದ್ಲ ಆಯ್ತು ಅಂತ ಕಿ ಅಂತ ಈಕಿ ಬಾಗ್ಲಾಗೆ ನಿಂತುಳು ನಿಂಗವ್ ಸೀರೆ ಕೊಟ್ಟಕಿ ಹೊರಗಿನವ್ರು ಬಂದು ತಂಗಿ ಸಂಗಮ್ ಎಲ್ಲೇಳ ಸಂಗಮ್ ಒಳಗಣ ನೋಡ ಅಲ್ಲಿ ಈಗ ಇಲ್ವಾ ಆಕಿ ಉಟ್ಕೊಂಡಿದ್ ಸೀರೆ ನಂದೇ ಅದ ನೋಡಂದೇಳ ಆಕಿ ಹೋಗಿ ಅಯ್ಯ ನಿಂಗಮ್ ಸೀರೆ ಉಟ್ಕೊಂಡಿದ್ದಂತಲ್ಲ ಹ್ಯಾಂಗ ಅಂತ ಆಕಿ ಅಂದಳಂತ ಆಕಿ ಸಿಟ್ಟು ಬಂತು ಕುಡೋದು ಕೊಟ್ಟಿದ್ದಿ ಸೀರೆ ನಾ ಏನು ಕೇಳಿಲ್ಲ ಬಿಟ್ಟಿಲ್ಲ ಆದ್ರೂ ಸೀರೆ ಕೊಟ್ಟು ಬಂದವ್ರು ಇದರಲ್ಲ ನಂದೇ ಸೀರೆ ಅಂತ ಹೇಳ್ತಿ ಅಂತ ಬೈದಳಂತೆ ಹೇಳಲ್ ತಗ ಯವ್ವ ಅಂದ ಇನ್ನೊಬ್ಬಕ್ಕೆ ಬಂದಳಂತ ಸಂಘವೆಲ್ಲ ನೋಡು ನೋಡುವಂತ ವಿಚಾರಧಮ್ಮ ಆಕಿ ಉಟ್ಕೊಂಡಿದ್ ಸೀರೆ ನಂದು ಅಲ್ಲೋ ನೋಡು ಹೇ ಆಕಿ ನೀ ಆಕಿ ಉಟ್ಕೊಂಡಿದ್ ಸಿರಿ ನಂದು ಅಲ್ಲ ಕತ್ತಾಳ ಅಂದ್ರ ಆಕಿಂದೆ ಉಟ್ಕೊಂಡಿದ್ ಕಾಣಿಸ್ತದ ಅದಕ್ಕೆ ಹೇಳು ಕತ್ತಾಳ ನೋಡು ಅಂದಳ ಆಕಿ ಅಂದಳಂತ ಕೋಡಿ ಉಟ್ಕೊಂಡಿದ್ ಸೀರೆ ನಂದು ಅಲ್ಲ ಅಂತ ಹೇಳಪ್ಲೆ ಮಾಡಿ ನಂದೇ ಸೀರೆ ಅದಂತ ಹೇಳ್ಬೇಕಂತ ಮಸಲಾತಿ ಮಾಡಿ ನನಗ್ ಕೊಳಕ ಯಾಕೊಟ್ಟಿದ್ ಈ ಸೀರೆ ಅಂತ ಬೈದಳಂತ ಏವೋ ಅದನ್ನೂ ಹೇಳಂತೋರ್ ಏವ ನಿಮ್ಮ ಕೈ ಮುಡಿತೀನಿ ಅಂದಳಂತ ಅಂದ್ ಹೋಗೋಣ ಬಂದ ಬಂದಳಂತ ಸಂಘವೇಲೆ ಕಲ್ ಹೇಳಲ್ಲ ನೋಡ ಆಕೆ ಹೋಗೋಣ ಎಜಾರದಮ್ಮ ಆಕೆ ಉಟ್ಕೊಂಡು ಸೀರಿ ಯಾರ್ದು ನಂಗೆ ಗೊತ್ತಿಲ್ಲ ನೋಡವಾ ಅಂತ ಮೊದ್ಲು ಕೇಳಿದಾಗ ನಂದ ಅಂದಳು ಆಮೇಲೆ ನಂದ್ ಯಾರದೇನವ ನನಗೆ ಗೊತ್ತಿಲ್ಲ ನೋಡು ಮತ್ ನಂದೇ ಅಂದಿ ಅಂತ ಹಾಂಗ ಇವ್ರ ಗ್ಯಾಗ ಆಡ ಲಕ್ಷ ಕೊಟ್ಟು ಐವತ್ ಲಕ್ಷ ಕೊಟ್ಟು ಇಪ್ಪತ್ತು ಲಕ್ಷ ಕೊಟ್ಟ ಗ್ಯಾಗ ಆಡ ತಂದು ಸಂಘವ್ ನಂಗ ಮಂಗ್ಯಾಗಳು ಹಾಕು ಅಂತ ಆ ಮಂಗ್ಯಗಳಿಗೆ ಏನ್ ಮಾಡ್ಬೇಕಲ್ಲ ಧರ್ಮಸ್ಥಳದ ಮಂಜುನಾಥನ ಮೇಲೆ ಭಕ್ತಿಯನ್ನು ಕಡಿಮೆ ಆಗಿಲ್ಲ ಜನರದು ಮಂಜುನಾಥ ನಮಗೆಲ್ಲರಿಗೆ ಹೇಳಕತ್ತನ ಹಗಲ ರಾತ್ರಿ ಬಂದು ಈ ಕಳ್ಳರ ದುಟ್ಟರ ನೀಚರ ರಕ್ತ ಸಿಕ್ತ ಕೈಗಳಿಂದ ನನ್ನನ್ನು ಬಿಡಿಸ್ಕೊಳ್ರಿ ಭಕ್ತರೇ ಎಷ್ಟು ದಿವಸ ನಿಮ್ಮ ರಕ್ಷಣೆ ನಾ ಮಾಡಿದ್ದೀನಿ ಭಕ್ತರೇ ಒಂದು ಸಲ ನನ್ನ ರಕ್ಷಣೆ ನೀವು ಮಾಡಿರಿ ನನ್ನ ಭಕ್ತ ಕೋಟಿಗಳೇ ಇದು ಕಾರಣ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಹೀಗಾಗಿ ಇವತ್ತು ಮಂಜುನಾಥನ ಮೇಲಿನ ಭಕ್ತಿಗೆ ಕೊರತೆ ಇಲ್ಲ ಇಷ್ಟು ದಿವಸ ಹೇಳುತ್ತಿದ್ರು ಧರ್ಮಸ್ಥಳ ಇಷ್ಟು ಶ್ರೀಮಂತ ಆಗ್ಲಿಕ್ಕೆ ಕಾರಣ ಉತ್ತರ ಕರ್ನಾಟಕ ನಮ್ಮೂರಿನ ಮಂದಿ ಬಂದ್ರೆ ರೊಕ್ಕ ಹಾಕ್ತಾರೆ ಅಷ್ಟು ಮಂದಿ ನಮ್ಮೂರಿನ ಮಂದಿ ಮುಗ್ಧರು ನಾವು ಉತ್ತರ ಕರ್ನಾಟಕ ಜನ ಭಕ್ತಿ ಪರಾಧೀನರು ಭಕ್ತಿಗಾಗಿ ತಮ್ಮ ಪ್ರಾಣವನ್ನಾದರೂ ಬೇಕಾದರೂ ಕೊಡ್ತಾರೆ ಭಕ್ತಿಗೆ ಚಿಟಿ ಬಂದರೆ ಪ್ರಾಣ ಬೇಕಾದರೂ ಕೂಡ ತಗೋತಾರೆ ಹಾಗಂತ ಹೇಳಿ ನಾವು ಕೊಲೆಗಳಲ್ಲ ಆರ ಮುನಿದು ನಮ್ಮನೇನು ಮಾಡುವರು ಊರ ಮುನಿದು ನಮ್ಮನೇನು ಮಾಡುವರು ನಮ್ಮ ಕುನ್ನಿಗೆ ಕೂಸ ಕೊಡಬೇಡ ನಮ್ಮ ಹೊನ್ನ ತೊಳ ತೊಡಗಂಗೆ ಹೊನ್ನ ತಳಿಗೆ ನಿಕ್ಕಬೇಡ ಆನಿ ಬಿಜ್ಜಳನ ಲೋಕ ಕಂಜುವನೆ ಆನೆಯ ಮೇಲೆ ಹೋಹನ ಸ್ವಾನ ಕಚ್ಚಬಲ್ಲುದೇ ಅಯ್ಯ ಕೂಡಲ ಸಂಗಮ ದೇವನ ರಾಜ ತೇಜದಲ್ಲಿಪ್ಪನಾಗಿ ಅನ್ನುವಂತಹ ಸಂದರ್ಭದಲ್ಲಿ ಸ್ನೇಹಿತರೆ ಇವತ್ತು ಈ ಹೋರಾಟವನ್ನ ಪ್ರತಿ ಹಳ್ಳಿಗೆ ಮತ್ತು ಜಿಲ್ಲೆಗೆ ತಗೊಂಡು ಹೋಗಬೇಕಾಗಿದೆ ಪ್ರಕಾಶ್ ಅವರು ಹೇಳಿದ ಹಾಗೆ ಜನರಿಗೆ ಗೊತ್ತಿಲ್ಲ ಜನ ಅನೇಕ ತಪ್ಪು ಅಭಿಪ್ರಾಯದಲ್ಲಿದ್ದಾರೆ ಯಾಕಂದ್ರೆ ದಿನನಿತ್ಯ ನಮ್ಮ ಮೀಡಿಯಾದ ಮಹಾಶಾಯರು ಜನರನ್ನ ಭಾವನಾತ್ಮಕವಾಗಿ ದುರ್ಬಳಕೆ ಮಾಡುವಂತ ಒಂದು ದೊಡ್ಡ ಷಡ್ಯಂತ್ರ ರೂಪಿಸ್ತಾ ಇರೋರು ಅವರು ಮಟ್ಟಣ್ಣವರ ಟೀಮ್ ಅಲ್ಲ ಮಟ್ಟಣ್ಣವ್ರು ಹೇಳಿದ್ರು ನಾನೊಬ್ಬ ಬಿಜೆಪಿಯವನ ಆಗಿ ಕೂಡ ನನ್ನನ್ನು ಕರೆದಿದ್ದೀರಿ ದುಶ್ಮನೇ ಲಾಕ್ ಸಹಿ ಕತಂನ ಕೀಜಿಯ ರಿಸ್ತಾ ದಿಲ್ ಮಿಲೆಯ ದುಶ್ಮನಿ ಲಾಕ್ ಸಹಿ ಖತಂ ಕೀಜಿಯ ರಿಸ್ತಾ ದಿಲ್ ಮಿಲೆ ಯಾ ಮಿಲೆ ಹಾತ್ ನಿಲಾತೆ ರಹಿ ಮಟ್ಟಣ್ಣವ್ರೆ ನಿಜವಾಗಿ ನೀವು ಈ ಅನ್ಯಾಯ ಅತ್ಯಾಚಾರ ಈ ಶೋಷಣೆ ವಿರುದ್ಧ ನಿಂತ್ರೆ ಬಿಜೆಪಿಯಾಗ ನೀವು ಉಳಿಯಲ್ಲ ಉಳಿಲಿಕ್ಕೆ ಆಗಂಗಿಲ್ಲ ನಿಮಗೆ ನೀವು ಮೋಸ ಆಗಂಗಿಲ್ಲ ಬಿಜೆಪಿ ಅನ್ನೋದು ಏನಯ್ಯ ತನಗೊಂದು ಬಟ್ಟೆ ಲೋಕಕ್ಕೊಂದು ಬಟ್ಟೆ ನುಡಿದಂತೆ ನಡೆಯರು ವಿಪ್ರರ ಜೊತೆಗೆ ನಿಲ್ಲಕ್ಕೆ ನಿಮ್ಗೆ ಆಗಂಗಿಲ್ಲ ಹರೇನೇ ನೀವು ನಿಮ್ಮ ಆತ್ಮಕ್ಕೆ ನಿಮ್ಮ ಒಳಗ ಅಂಟ್ಕೊಂಡಿದ್ದೀರಂದ್ರ ಹೊರಗೆ ಬರ್ತೀರಿ ಹೊರಗೆ ಬರಬೇಕಾಗ್ತದ ವಂಚನೆ ಮಾಡ್ಕೊಳಕ್ಕೆ ಆಗಂಗಿಲ್ಲ ವಂಚನೆ ಮಾಡ್ಕೊಳಕ್ಕೆ ಆಗಂಗಿಲ್ಲ ಪ್ರಶ್ನೆ ಇಷ್ಟೇ ಇವತ್ತು ಈ ದುಷ್ಟರನ್ನ ಕಳ್ಳರನ್ನ ರಕ್ಷಣೆ ಮಾಡ್ತಕ್ಕಂಥ ಪಡೆ ಯಾವುದು ಆ ಪಡೆಗೆ ಗುರಿ ಇಡಬೇಕಾಗ್ತದೆ ಯಾವ ಆರ್ ಎಸ್ ಎಸ್ಸಿನ ಪಟಾಲಿಯಂ ಯಾವ ಬಿ ಜೆ ಪಿಯ ಪಟಾಲಿಯಂ ಇವತ್ತೇನು ಅವರಿಗೆ ತಡೆಗೋಡೆಯಾಗಿ ನಿಂತಿದೆ ಇವರು ಕೇವಲ ಇಲ್ಲೇ ರಾಜ್ಯ ಸರ್ಕಾರದ ಅಷ್ಟೇ ಸುತ್ತ ಹೊಡೆದಿಲ್ಲ ಇವರು ದಿಲ್ಲಿಗೆ ಚಕ್ಕರ್ ಬಡಿಲಿಕ್ಕೆಲ್ಲ ಇವರು ನಮ್ಮ ಕೇಂದ್ರದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾ ಜೈನರು ವೀರೇಂದ್ರ ಹೆಗಡೆ ಜೈನ ಮುನಿಗಳು ಲಿಂಗಾಯತರಿಗೆ ಹಿಂದೂ ಬರ್ಕೋ ಅಂತ ಹೇಳ್ತಾರ ತಾವು ಜೈನ್ ಅಂತ ಬರ್ಕೋತಾರ ವಾರೆ ಮಕ್ಕಳೇ ನಾವು ಲಿಂಗಾಯಿತರಲ್ಲ ಹಿಂದೂ ಬರ್ಕೋಬೇಕಂತ ಅವರೆಲ್ಲ ಜೈನರು ಅಂತ ಬರ್ಕೋತಾರಂತ ಎಷ್ಟು ದಿನ ಅಂತ್ಕೊಂಡು ಹೇಳಿ ನಾವು ಉಳಾಗಡಿ ದಿನ ಬಣಜ್ಗೇರ್ಬೇಕು ಅಂತ ತಿಳ್ಕೊಂಡಿರಿ ನೀವು ಒಂದಿನ ಬಸವಣ್ಣನ ಕೈಲಿಂದಲೂ ಕೂಡ ಉಳಾಗಡಿ ಪರ್ವ ಮಾಡಿಸಿರ್ತಕ್ಕಂಥ ದುಡಿವ ಜನ ನಾವು ಬಸವರಾಜ ರಗಳೇ ಹೋದ್ರಿ ಹರಿಯರ್ನ ಬಸವರಾಜ ದೇವ್ರ ರಗಳೇ ಬಸವಣ್ಣ ಉಳ್ಳಾಗಡ್ಡಿ ಯಾರು ತಿಂದರೂ ನನ್ನ ಹರಮ ನನ್ನ ಮಹಾ ಅದು ಕಿನ್ನರಿ ಬೊಮ್ಮಯ್ಯ ಒಂದು ನಿಮಿಷ ಎಣ್ಣು ಮುಗಿಸ್ತೀನಿ ಕಿನ್ನರಿ ಬೊಮ್ಮಯ್ಯ ದಿವಸ ಬಸವಣ್ಣನ ಮಹಾ ಮನೆಯಲ್ಲಿ ಶರಣರ ಪ್ರಸಾದಕ್ಕಾಗಿ ಉಳ್ಳಾಗಡ್ಡಿ ತಂದು ಈರುಳ್ಳಿ ಈರುಳ್ಳಿ ಶೂದ್ರರ ಹಾರ ಮೇ ಅವರೆಲ್ಲ ತಿನ್ನುವಂಗಿಲ್ಲ ಜೈನರು ಬ್ರಾಹ್ಮಣರು ಇವರೆಲ್ಲ ಈರುಳ್ಳಿ ತಿನ್ನಂಗಿಲ್ಲ ಅದು ತಿಂದ್ರ ವಾಸನೆ ಹೆಚ್ಚಾಗಿ ಕೆಟ್ಟ ಕೆಲಸ ಮಾಡ್ತಾರಂತ ಅದು ತಿನ್ನಾರ್ದವ್ರು ಮಾಡಿದ ಕೆಲಸ ಇದು ತಿಂದವ್ರು ಮಾಡಿದ ಕೆಲಸ ಅಲ್ಲ ಇದು ಅತಿ ಹೆಚ್ಚು ದೌರ್ಜನ್ಯ ಅತಿ ಹೆಚ್ಚು ರೇಪ್ಗಳ ಮಾಡೋರು ಎಲ್ಲ ತುಪ್ಪ ತಿನ್ನೋರೇ ಉಳ್ಳಾಗಡ್ಡಿ ತಿನ್ನೋರಿಗೆ ಉತ್ಲಕ ಬಿತ್ತ ಟೈಮ್ ಇಲ್ಲ ರೇಪ್ ಎಲ್ಲಿ ಮಾಡ್ಬೇಕು ಕುತ್ತು ಕುತ್ತ ಮದ ಏರಿತದೆ ಊಟ ಬಸವಣ್ಣನ ಮನೆಯಲ್ಲಿ ಉಳ್ಳಾಗಡ್ಡಿ ಭಕ್ಷಿಗಳ ಮಾಡಿದಾಗ ಬಸವಣ್ಣ ಮಹಾಮನೆಯನ್ನ ನೋಡ್ತಾ ಬಂದಂತೆ ಬಂದ್ಕೂಡ್ಲೇನೆ ಅವನ ಮೂಗಿಗೆ ನಾಸಿಕ ಕಂ ಈರುಳ್ಳಿ ವಾಸನೆ ಮಡರ್ದಿರೆ ವಾಸನೆ ಬಡಿತಂತ ಯಾರೀ ಅಭಕ್ಷ ಭಕ್ಷ್ಯವನ್ನು ತಂದಿಟ್ಟರಿಲ್ಲಿ ಅಂತ ಕೇಳಿಬಿಟ್ಟಂತ ಬಸವಣ್ಣ ಯಾರು ತಂದ್ರು ಇದು ಈ ತಾಮಸಿಕ ಆಹಾರ ಯಾರಿದು ತಾಮಸಾರ ಯಾಕಂದ್ರೆ ಪೂರ್ವ ಜನ್ಮದ ವಾಸನೆ ಇತ್ತು ಬಸವಣ್ಣನಿಗೆ ಬ್ರಾಹ್ಮಣನಾಗಿ ಬಂದಿದ್ನಲ್ಲ ಸಹಜವಾಗಿ ಅಂದುಬಿಟ್ಟಂತ ಯಾರು ತಂದ್ರೆ ಈ ಆಹಾರವನ್ನು ಇಲ್ಲಿ ಇದು ತಾಮಸಿಕ ಆಹಾರ ಅಂದ್ಕುಡ್ಲೇನೆ ಕಿನ್ನರಿ ಬೊಮ್ಮಯ್ಯನಿಗೆ ಭಯಂಕರ ಇನ್ಸರ್ಟ್ ಆಗಿಬಿಟ್ಟು ಬಸವಣ್ಣವರು ಸಾಮಾನ್ಯರು ತಿನ್ನುವಂಥ ಆಹಾರವನ್ನು ಈ ರೀತಿಯಾಗಿ ಅಪಮಾನ ಮಾಡಿಬಿಟ್ರು ದುಡಿಯುವಂಥ ಜನ ತಿನ್ನುವಂಥ ಆಹಾರವನ್ನು ಕನಿಷ್ಠ ಅಂತ ಕರೆದ್ರು ಅಂದರೆ ಬಸವಣ್ಣ ಪೂರ್ತಿ ಸುಟ್ಟಿಲ್ಲ ಥೂ ಇಲ್ಲಿ ನಾನು ಇರಬಾರದು ಅಂಥೇಳಿ ಮಹಾಮನೆಯನ್ನು ಬಿಟ್ಟು ಕಿನ್ನರಿ ಬೊಮ್ಮಯ್ಯ ಅಂತ ಆಮೇಲೆ ಪರಿಚಾರಕ್ಕೆಲ್ಲ ಓಡ್ತಾ ಓಡ್ತಾ ಬಂದು ದಾಸೋಹದ ಮನೆಯ ಕೆಲಸಗಳೆಲ್ಲ ನಿಂತಿವೆ ಅಂದರೆ ಯಾಕೆ ದಾಸೋದ ಉಸ್ತುವಾರಿ ನೋಡುವ ಕಿನ್ನರಿಯ ಬೊಮ್ಮಯ್ಯಗಳು ಅಲ್ಲಿಲ್ಲ ಎಲ್ಲಿ ಹೋಗಿದ್ದಾರೆ ಅವ್ರು ಹೊರಟು ಹೋದರು ಯಾಕಂದ್ರೆ ನೀವು ಉಳ್ಳಾಗಡ್ಡಿಯನ್ನು ಕುರಿತು ಈರುಳ್ಳಿಯನ್ನು ಕುರಿತು ಈ ರೀತಿಯಾಗಿ ಅಪಶಬ್ದಗಳನ್ನು ನುಡಿದಿದ್ದರಿಂದ ಅವ್ರು ಹೊರಟು ಹೋದ್ರು ನೀವು ಉಳ್ಳಾಗಡ್ಡಿ ಅಂದ್ರೆ ದುಡಿಯುವ ಆಹಾರ ಕಾಯಕ ಜೀವಿಗಳ ಆಹಾರ ಸಾಮಾನ್ಯರ ಆಹಾರ ಅದನ್ನ ನೀವು ತಾಮಸ ಆಹಾರ ಅಂತ ಕರೆದ್ರಿ ಅದಕ್ಕೆ ಅವ್ರು ಹೋದ್ರು ಅಂದ್ಕೊಳ್ಳೇನೆ ಬಸವಣ್ಣಗ ಅವಾಗ ತನ್ನ ತಪ್ಪಿನ ಅರಿವಾಯಿತು ತನ್ನ ತಪ್ಪಿನ ಅರಿವಾಗಿ ಅವನಿಗೆ ಅಯ್ಯೋ ನಾನು ತಪ್ಪು ಮಾಡಿದೆ ಆಹಾರದಲ್ಲಿ ಮೇಲು ಕೀಳು ಶ್ರೇಷ್ಠ ಕನಿಷ್ಠ ಸಾತ್ವಿಕ ರಾಜಸಿಕ ತಾಮಸಿಕ ಅನ್ನುವಂಥದ್ದು ಏನು ಇರಂಗಿಲ್ಲ ಆಹಾರ ಕೇವಲ ಆಹಾರವಾಗಿರ್ತದೆ ಹಾಗಾದ್ರೆ ಕಿನ್ನರೇ ಬೊಮ್ಮನ ಕರ್ಕೊಂಡು ಬರ್ಬೇಕಂದ್ರೆ ಇವತ್ತು ಉಳ್ಳಿ ಪರ್ವ ಮಾಡಬೇಕು ಉಳ್ಳಾಗಡ್ಡಿ ಹಬ್ಬ ಮಾಡ್ಬೇಕಂತೇಳಿ ಪಲ್ಯ ಉಳ್ಳಾಗಡ್ಡಿ ಸಾರು ಉಳ್ಳಾಗಡ್ಡಿ ರೊಟ್ಟಿ ಉಳ್ಳಾಗಡ್ಡಿ ಚಟ್ನಿ ಉಳ್ಳಾಗಡ್ಡಿ ಆಮ್ರ ಉಳ್ಳಾಗಡ್ಡಿ ಹತ್ತಿದ ಉಳ್ಳಾಗಡ್ಡಿ ಹೊಂದಿದ ಉಳ್ಳಾಗಡ್ಡಿ ಎಲ್ಲ ಉಳ್ಳಾಗಡ್ಡಿನ ಉಳ್ಳಾಗಡ್ಗೆ ಕಲ್ಯಾಣದ ಪಟ್ಟಣದಲ್ಲಿದ್ದ ಉಳ್ಳಾಗಡ್ಡಿಯನ್ನೆಲ್ಲ ತರಿಸಿ ಅರಮನೆಯಲ್ಲಿ ಹಾಕಿಸಿ ಬೊಮ್ಮಾಯನಿಗೆ ಕರ್ಕಂಡು ಬರ್ಲಿಕ್ಕೆ ಮೆರವಣಿಗೆ ತಗೊಂಡು ಹೋಗಬೇಕಾದ್ರೆ ಎಲ್ಲರೂ ಉಳ್ಳಾಗಡ್ಡಿ ಸರ ಮಾಡಿಕೊಂಡು ಎತ್ತಿ ಉಳ್ಳಾಗಡ್ಡಿ ಜೂಲ ಹಾಕಿ ಕುದುರೆ ಉಳ್ಳಾಗಡ್ಡಿ ತಡಿ ಹಾಕಿ ಬಾಜಿ ಭಜಂತ್ರಿ ಅವ್ರಿಗೆ ಉಳ್ಳಾಗಡ್ಡಿ ಹಾರ ಹಾಕಿ ಉಳ್ಳಾಗಡ್ಡಿ ಜಾತ್ರೆ ಮಾಡ್ಕೊಂಡು ಕರ್ಕೊಂಡು ಹೋಗಿ ಇಲ್ಲಿ ತಂದು ಹಿಂದಿನಿಂದ ಮಹಾಮನೆಯಲ್ಲಿ ದಿವಸ ಉಳ್ಳಾಗಡ್ಡಿ ಖಾರ ಇರಬೇಕು ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಬಂದ್ರಂದ್ರೆ ಉಳ್ಳಾಗಡ್ಡಿ ಖಾರ ಫಿಕ್ಸ್ ಸಿಕ್ಕೇ ಸಿಗುತ್ತದೆ ಏನು ಹರಿಹರನ್ನ ಈ ಉಪಮೆಯ ಅರ್ಥ ಏನು ನಿಜವಾಗಿ ಅಲ್ಲಿ ಆ ಘಟನೆ ಘಟಿಸಿತ್ತೆ ಅನ್ನೋದಲ್ಲ ಮುಖ್ಯ ಕಾವ್ಯದಲ್ಲಿ ಭಾವ ಸತ್ಯ ಇರ್ತದೆ ವಸ್ತು ಸತ್ಯಕ್ಕಿಂತ ಹೆಚ್ಚಾಗಿ ಅಂದರೆ ಆಹಾರದಲ್ಲಿ ಮೇಲೂ ಕೀಳಿಲ್ಲ ಅಂತ ಹೇಳಿರ್ತಕ್ಕಂಥ ಹೀಗಾಗಿ ದುಡಿಯುವ ಜನ ದುಡಿಯುವ ಜನರನ್ನ ಕೆಣಕಬಾರದು ಕೆಣಕಿದ್ರೆ ಅದು ನಿಲ್ಲೋದಿಲ್ಲ ಇವತ್ತು ಯಾವ ವೈದಿಕ ಶಾಹಿ ಸನಾತನವಾದಿಗಳು ಅವ್ರಿಗೆ ಹಿಂದೆ ನಿಂತಿದ್ದಾರೆ ಇತಿಹಾಸ ಗವಾಹೆ ಇತಿಹಾಸ ಅಲ್ಲಿಂದ ಇಲ್ಲಿ ತನಕ ಈ ಸನಾತನವಾದಿಗಳು ಈ ವೈದಿಕ ಶಾಹಿಗಳು ಈ ಮನುವಾದಿಗಳು ಅನ್ಯಾಯ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಿದ್ದಾರೆ ಹೊರತು ನ್ಯಾಯದ ಪರ ನಿಂತಿರ್ತಕ್ಕಂಥ ಉದಾಹರಣೆಗಳು ಇಲ್ಲ ಇವತ್ತು ಕಮ್ಯುನಿಸ್ಟ್ರು ನೀವೆಷ್ಟು ಜನ ಇದ್ದೀರಿ ಅಂತ ಕೇಳ್ಬೋದು ನಾವು ಬಹಳ ಕಡಿಮೆ ಜನ ಇದ್ದೀವಿ ಆದರೆ ಯಾರು ಇವತ್ತು ಸೌಜನ್ಯ ಪರ ಹೋರಾಟಕ್ಕೆ ಟಾಂಕ್ ಕಟ್ಟಿ ನಿಂತಿದ್ದಾರೆ ಅವರೆಲ್ಲ ಪಾರ್ಟ್ ಟೈಮ್ ಕಮ್ಯುನಿಸ್ಟ್ರು ನಾವೆಲ್ಲ ಫುಲ್ ಟೈಮ್ ಕಮ್ಯುನಿಸ್ಟ್ ಒಂದು ದಿನವಾದರೂ ಕೂಡ ಸಂಘನಿಗೆ ಶರಣಿ ಅನ್ನೆಲ್ಲ ಓ ಇವರೆಲ್ಲ ಒಂದು ದಿನದ ಕಮ್ಯುನಿಸ್ಟ್ ಲೆಟ್ ಅಸ್ ಕಮ್ ಒಂದ್ ದಿನ ಆದ್ರೂ ನಮ್ ಜೊತೆ ಬರ್ತಿರಲ್ಲ ಮುಗಿದೋಯ್ತು ಅಷ್ಟರ ಮಟ್ಟಿಗೆ ಹೀಗಾಗಿ ಸ್ನೇಹಿತರೆ ಇವತ್ತು ಈ ಹೋರಾಟ ಇದೆಯಲ್ಲ ಈ ಹೋರಾಟಕ್ಕೆ ತಾರ್ಕಿಕ ಅಂತ್ಯ ಮುಟ್ಟಿಸ್ಬೇಕು ಅಂದ್ರೆ ಇಡೀ ಹಳ್ಳಿ ಹಳ್ಳಿಗೆ ಇದು ಗೊತ್ತಾಗ್ಬೇಕು ಗೊತ್ತಾಗ್ಬೇಕು ಅನ್ನುವ ಕಾರಣಕ್ಕಾಗಿನೇ ಅವರಿಗೆ ಹರಿದು ಬರತಕ್ಕಂತ ರೊಕ್ಕ ನಿಂತುತು ಅಂದ್ರೆ ಅರ್ಧ ಸ್ವಕ್ ಅಡಕ್ತದವ್ರು ಆ ಹರಿದು ಬರೋಂಥ ರೊಕ್ಕ ನಿಂದಿರಬೇಕು ಅಂದ್ರೆ ನಮ್ಮ ಭಾಗದ ಜನರಿಗೆ ಇದು ಅರಿ ಆಗ್ಬೇಕಂತ ಹೇಳಿ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕಿ ಕಲಬುರಗಿ ಒಳಗೆ ಒಂದು ದೊಡ್ಡ ಸಮಾವೇಶ ಯಾರ್ಯಾರು ನೀವು ಬರ್ತೀರ ನಮ್ಮ ಊರಿಗೆ ಬರ್ರಿ ಇಲ್ಲಿ ಯಾರಿಗೂ ಮಾತಾಡ್ಲಿಕ್ಕೆ ಟೈಮ್ ಸಿಕ್ಕಿಲ್ಲ ಅಲ್ಲಿ ದಿನ ಮುಂದೆ ಚಂತನ ಟೈಮ್ ಕೊಡ್ತೇವೆ ಬರ್ರಿ ಅಲ್ಲಿ ಬಂದು ಇಲ್ಲಿ ಏನೇನು ನಡೆದ ಅದೆಲ್ಲ ಹೇಳಬೇಕು ನಾವು ಹೋರಾಟಕ್ಕೆ ಟೊಂಕು ಕಟ್ಟಿ ನಿಂತಿದ್ದೇವೆ ಇದನ್ನ ಪ್ರಾರಂಭ ನಾವು ಮಾಡಿದ್ದೇವೆ ಇದರ ಮುಕ್ತಾಯನು ಕೂಡ ನಾವೇ ಮಾಡಬೇಕಾಗ್ತದೆ ಕೊನೆಯ ಮಂಗಳಾರ ಪದ ಕೊನೆಯ ಮೂಳೆಯು ಕೂಡ ನಾವೇ ಹೊಡಿಬೇಕಾಗ್ತದೆ ಹೊಡಿತೇವು ಆದರೆ ಈ ದೇಶದ ಪ್ರಜ್ಞೆ ಇದೆಯಲ್ಲ ಈ ದೇಶದ ದುಡಿಯುವ ಪ್ರಜ್ಞೆಯನ್ನು ಎಚ್ಚತ್ತವರೆಗೆ ಮಾತ್ರ ಒಂದು ಸ್ವಲ್ಪ ಟೈಮ್ ತಗುತ್ತದೆ ಸತಿ ಎಚ್ಚೆತ್ತರೆ ಇದು ನಿಲ್ಲುವುದಿಲ್ಲ ಇದೊಂದು ಪ್ರಭಾವ ಇದೊಂದು ಹೋರಾಟ ಇವತ್ತು ಆ ಕಾವಂದರರು ಏನಿದ್ದಾರೆ ಆ ಕಾವಂದರಿಗೆ ಅಂಗ ಹಿಡ್ಕೊಂಡು ಹಳ್ಳೆತಿ ತನಕ ಖಾರ ಅದು ಖಾರ ಹತ್ತಿದ್ದಕ್ಕಾಗಿನೆ ಅವರು ಇಲ್ಲದ ಸೋಗುಗಳು ತೆಗಿತಾ ಇದ್ದಾರೆ ನಾವು ಹೇಳ್ತಾ ಇದ್ದೀವಿ ನಿಮ್ಮ ಗುಣಕ್ಕೆ ಮುನಿಯುತ್ತೇವೆ ನಿಮಗಲ್ಲ ನಿಮ್ಮ ಗುಣಕ್ಕೆ ಉಣಿಯುತ್ತೇವೆ ಇವತ್ತು ನೀವು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ತಪ್ಪಿಗೆ ಶಿಕ್ಷೆಯನ್ನು ಪಡೆದು ನಿರುಮುಳಾಗಿ ನಿಂದಿರಿ ಎಂತ ಶ್ರೇಷ್ಠವಾಗಿರ್ತಕ್ಕಂಥ ಜೈನ ಧರ್ಮ ನಿಜವಾಗಿ ದೈನ ಧರ್ಮದ ಫಿಲಾಸಫಿಯನ್ನು ಓದಬೇಕು ನೀವು ವೈದಿಕರಿಗೆ ಮಟ್ಟ ಮೊದಲು ಷಡ್ ಹೊಡೆದು ನಿಂತಿರ್ತಕ್ಕಂಥದ್ದೇ ಭಾರತೊಳಗ ಜೈನ ಧರ್ಮ ನಾಸ್ತಿಕ ಧರ್ಮ ಮಟ್ಟ ಮೊದಲು ವೈದಿಕರಿಗೆ ಶಡ್ ಹೊಡೆದು ನಿಂತಿರ್ತಕ್ಕಂಥದ್ದು ಅದು ಅವರಿಗೆ ಗೊತ್ತಿಲ್ಲ ಹೀಗಾಗಿನೇ ಅವರು ಅವರ ಜೊತೆ ಕೂಡಾವಳಿ ಮಾಡಿಕೊಂಡಿದ್ದಾರೆ ಜೈನರು ವೈದಿಕರೊಂದಿಗೆ ಕೂಡಾವಳಿ ಮಾಡಿಕೊಂಡು ತಮ್ಮ ಮೂಲದ ತತ್ವ ಸಿದ್ಧಾಂತವನ್ನೇ ಮರೆತು ಬಿಟ್ಟಿದ್ದಾರೆ ಆದರೆ ನಾವು ಆ ಸಿದ್ಧಾಂತವನ್ನು ಯಾವತ್ತೂ ಮರಲಿಕ್ಕೆ ಸಿದ್ಧವಿಲ್ಲ ಆದ್ದರಿಂದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು ಆ ಶಿಕ್ಷೆ ಮಂಜುನಾಥನ ರೂಪ ನೀವು ಮಂಜುನಾಥ ಗುಡಿಯಾಗಿಲ್ಲ ನಮ್ಮೆಲ್ಲ ಹೋರಾಟಗಾರರ ಮೈ ಮನ ತುಂಬ ಓತ ಪ್ರೇತವಾಗಿ ತುಂಬಿಕೊಂಡು ಇವತ್ತು ನಾವೆಲ್ಲ ಜೀವಂತ ಮಂಜುನಾಥಗಳು ತಿಳ್ಕೊರು ನೀವು ನಮ್ಮ ಮೂರನ್ ಮಂದಿಗೆ ಹೇಳ್ಬೇಕಾಗಿದೆ ಅಲ್ಲಿ ಹೋಗೋಣ ಧರ್ಮಸ್ಥಳಕ್ಕೆ ನಾವೇ ಮಂಜುನಾಥ ನಮ್ಮ ಹೋರಾಟಕ್ಕೆ ರೊಕ್ಕ ಕೊಡು ಅದೇ ನೀ ಹಾಕ ಹುಂಡಿ ರೊಕ್ಕ ಅಂತ ಹೇಳಿ ನಮ್ಮ ಜನರಿಗೆ ಹೋರಾಟದ ಕಡೆ ಹೇಳ್ತರೋಣ ಇದನ್ನೊಂದು ತಾರ್ಕಿಕ ಅಂತ್ಯಕ್ಕೆ ಮುಡಿಸೋಣ ಅಂತ ನನ್ನ ಮಾತನಾಡಿಸ್ತೇನೆ ನಮಸ್ಕಾರ